ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರದ ಯಾವ ಉಚಿತ ಭಾಗ್ಯ ನಮಗೆ ಬೇಡ, ಸೌಜನ್ಯಾಳಿಗೆ ನ್ಯಾಯ ಬೇಕು. ಸಿದ್ದರಾಮಯ್ಯನವರೇ, ನೀವು ಕೊಡುವ ಉಚಿತ ಬಸ್ ನಮ್ಮ ಹೆಣ್ಣು ಮಕ್ಕಳಿಗೆ ಬೇಡ, ಹೆಣ್ಣು ಮಕ್ಕಳ ಮಾನ ಪ್ರಾಣ ರಕ್ಷಣೆ ನಮಗೆ ಬೇಕಾಗಿದೆ, ಸೌಜನ್ಯಾಳಿಗೆ ನ್ಯಾಯ ಬೇಕಾಗಿದೆ. ನೀವು ಕೊಡುವ ಉಚಿತ ಅನ್ನ ಭಾಗ್ಯ ನಮಗೆ ಬೇಡ, ನೀವು ಕೊಡೋ ಅನ್ನವನ್ನ ನಾವು ದುಡ್ಕೊಂಡು ತಿಂತೀವಿ, ನಮ್ಮ ಮಾನ ಪ್ರಾಣಕ್ಕೆ ರಕ್ಷಣೆ ಕೊಡಿ, ಸೌಜನ್ಯಾಳಿಗೆ ನ್ಯಾಯ ಕೊಡಿ. ಸಿದ್ದರಾಮಯ್ಯನವರೇ, ನಿಮ್ಮ ಅಧಿಕಾರವನ್ನ, ರಾಜ್ಯಪಾಲರ ಅಧಿಕಾರವನ್ನ ಮುಟುಕುಗೊಳಿಸೋದಕ್ಕೆ ಬಳಸಬೇಡಿ. ನಿಮ್ಮ ಅಧಿಕಾರವನ್ನ ಮತ್ತಾವುದೋ ಸುಗ್ರೀವಾಜ್ಞೆಯನ್ನ ಮಾಡಿ ನಿಮ್ಮ ಸರ್ಕಾರಗಳನ್ನ ಉಳಿಸಿಕೊಳ್ಳುವುದಕ್ಕೆ, ನಿಮ್ಮ ಅಧಿಕಾರವನ್ನ ಉಳಿಸಿಕೊಳ್ಳುವುದಕ್ಕೆ ಈ ನಾಡಿನ ಜನ ಕೊಟ್ಟ ಅಧಿಕಾರವನ್ನ ದುರ್ಬಳಕೆ ಮಾಡೋದನ್ನ ಬಿಟ್ಟು ಈ ನಾಡಿನ ಜನ ಕೊಟ್ಟ ಅಧಿಕಾರವನ್ನ ಇದೇ ನಾಡಿನ ಕಂದಮ್ಮ ಸೌಜನ್ಯಾಳ ನ್ಯಾಯಕ್ಕಾಗಿ ಬಳಸಿ. ದಯವಿಟ್ಟು ಸುಗ್ರೀವಾಜ್ಞೆಯನ್ನ ಯಾರೆಲ್ಲ ಆರೋಪಿಗಳು ಈ ಪ್ರಕರಣದಲ್ಲಿ ಯಾರೆಲ್ಲ ಆರೋಪಿಗಳಿದ್ದಾರೋ ಅವರೆಲ್ಲರನ್ನು ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ಮಂಪರು ಪರೀಕ್ಷೆ ಮಾಡಿಸಿ ಪ್ರಕರಣದ ಸತ್ಯಾಸತ್ಯತೆಯನ್ನ ನಾಡಿನ ಮುಂದೆ ಇಟ್ಟು ಯಾರು ತಪ್ಪು ಮಾಡಿದ್ದಾರೋ ಅವರಿಗೆ ಮರಣ ದಂಡನೆಯನ್ನ ಕೊಡಬೇಕು ಅಂತ ಹೇಳಿ ಮಾನ್ಯ ಸಿದ್ದರಾಮಯ್ಯನವರೇ ನಿಮ್ಮಲ್ಲಿ ಬೇಡಿಕೊಳ್ತಾ ಇದ್ದೇನೆ. ಇದು ಸೌಜನ್ಯಾಳ ಪರ ಹೋರಾಟ ಮಾಡುವ ಸತ್ಯವಂತರ ಧ್ವನಿ. ಇದು ಸೌಜನ್ಯಾಳ ಪರ ಹೋರಾಟ ಮಾಡುವ ಪ್ರತಿಯೊಬ್ಬನ ಧ್ವನಿ.